ಹರೇ ಕೃಷ್ಣ. ಈ ದಿನ ವಿಶೇಷವಾಗಿ ಹಣಕಾಸಿಗೆ ಸಂಬಂಧಿಸಿದಂತೆ ಲಕ್ಷ್ಮಿಯನ್ನು ಒಲಿಸ್ಕೊಳ್ಳೋದು ಹೇಗೆ, ನಿಮ್ಗೆ ಆಕಸ್ಮಿಕವಾಗಿ ಧನ ಲಾಭವಾಗಬೇಕು, ಹಾಗೆಯೇ ಬಂದಂಥ ಹಣ ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ಲಕ್ಷ್ಮಿ ನೆಲೆಸಬೇಕು, ಹಾಗೆಯೇ ಹಣಕಾಸಿನ ತೊಂದರೆ ಬರಬಾರ್ದು ಅಂತ ಹೇಳುವವರು ಶುಕ್ರವಾರ ಅಥವಾ ಮಂಗಳವಾರ ಈ ಒಂದು ವಿಶೇಷವಾದಂತಹ ತಂತ್ರವನ್ನು ಪಾಲಿಸಬಹುದು. ಇದನ್ನು ಪದ್ಮಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ. ಯಾಕಂತ ಹೇಳೋದಾದರೆ, ಇದೊಂದು ತಂತ್ರವನ್ನು ಪಾಲಿಸೋದ್ರಿಂದ ನೀವು ಅಂದುಕೊಂಡಂತೆ ನಿಮ್ಮ ಹಣಕಾಸಿನ ಸಮಸ್ಯೆಗಳು, ತೀವ್ರಗತಿಯಲ್ಲಿ ಇರುವಂತಹ ಹಣಕಾಸಿನ ಸಮಸ್ಯೆಗಳು ಸಹ ಬೇಗನೆ ನಿವಾರಣೆಯಾಗುತ್ತೆ. ಹಾಗಿದ್ರೆ ಆ ತಂತ್ರ ಯಾವುದು, ಅದಕ್ಕೆ ಯಾವ ನಿಯಮಗಳನ್ನು ನೀವು ಪಾಲನೆ ಮಾಡಿಕೊಳ್ಬೇಕು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೀಡಲಾಗಿದೆ. ನೀವಿನ್ನೂ ನಮ್ಮ Divine Media YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಹಾಕುವ ಎಲ್ಲ ಮಾಹಿತಿಗಳು ನಿಮ್ಮ ಫೋನ್ಗೆ ಉಚಿತವಾಗಿ ಬರುತ್ತೆ. ಸಾಮಾನ್ಯವಾಗಿ ಹಣಕಾಸಿನ ಸಮಸ್ಯೆ ಎಲ್ಲರಿಗೂ ಇದ್ದೇ ಇರುತ್ತೆ. ನೀವು ಎಷ್ಟೇ ಪರಿಹಾರ ಮಾಡಿದ್ರು ಏನೇ ಮಾಡಿದ್ರು ಹಣಕಾಸಿನ ಸಮಸ್ಯೆ ಹೋಗ್ತಾ ಇರಲ್ಲ ಅಂತ ಹೇಳುವವರು ಈ ವಿಶೇಷವಾದಂತಹ ಪರಿಹಾರವನ್ನು ಮಾಡ್ಕೊಳ್ಳಿಕ್ಕೆ ನಿಮಗೆ ಬೇಕಾಗಿರುವುದು ಮೊದಲು ನಾಣ್ಯಗಳು. ನಾಣ್ಯವು ಲಕ್ಷ್ಮಿಯ ಸ್ವರೂಪ. ಈಗಿನ ಕಾಲದ ಥರ ಆಗ ನೋಟಿನಲ್ಲಿ ಹಣದ ಚಲಾವಣೆ ಇರಲಿಲ್ಲ. ಆಗ ಎಲ್ಲ ಇದ್ದಿದ್ದು ಬಂಗಾರದ ನಾಣ್ಯಗಳು, ಹಾಗೆಯೇ ಚಿನ್ನದ ನಾಣ್ಯಗಳು, ತಾಮ್ರದ ನಾಣ್ಯಗಳು. ನಾಣ್ಯವೇ ಲಕ್ಷ್ಮಿಯ ಸ್ವರೂಪ ಅಂತ ಕರೆಯಲಾಗುತ್ತೆ. ಹಾಗಾಗಿ ನಾಣ್ಯವನ್ನು ನೀವು ಯಾವುದೇ ಕಾರಣಕ್ಕೂ ಬೇರೆಯವರಿಗೆ ದಾನವಾಗಿ ನೀಡಬಾರ್ದು. ನಾಣ್ಯದ ಬದಲು ನೋಟನ್ನು ನೀಡೋದ್ರಿಂದ ನಿಮಗೆ ಲಕ್ಷ್ಮಿ ನೆಲೆಸ್ತಾಳೆ ಅಂತ ಕೆಲವೊಂದು ಅಸ್ಟ್ರಾಲಜರ್ಸು ನಿಮಗೆ ಹೇಳ್ತಾರೆ, ಅದು ಸತ್ಯ ಕೂಡ. ಹಾಗೆಯೇ ಈ ಒಂದು ನಾಣ್ಯ, ಈ ನಾಣ್ಯದಲ್ಲಿ 9 ನಾಣ್ಯ ಅಥವಾ 21 ನಾಣ್ಯ ಅಥವಾ 6 ನಾಣ್ಯವನ್ನು ನೀವು ತೆಗೆದುಕೊಳ್ಬೇಕಾಗುತ್ತೆ. ಹೀಗೆ ನಾಣ್ಯಗಳನ್ನು ತೆಗೆದುಕೊಂಡ ನಂತರ ಈ ಒಂದು ನಾಣ್ಯಗಳನ್ನು ಉಪ್ಪು ನೀರಿನಿಂದ ತೊಳಿಬೇಕಾಗುತ್ತೆ. ಉಪ್ಪು ನೀರಿನಿಂದ ತೊಳೆಯೋದ್ರಿಂದ ಅದರಲ್ಲಿರುವಂತಹ ನೆಗೆಟಿವ್ ಎನರ್ಜಿ ಅಥವಾ ಏನೋ ಒಂದು ದಾರಿದ್ರ್ಯ ಅನ್ನೋದಿರುತ್ತೆ, ಅದು ಕಳೆದಂತಾಗುತ್ತೆ. ತದನಂತರ ಒಂದು ತಟ್ಟೆಯಲ್ಲಿ ಸ್ವಲ್ಪ ಅರಿಶಿಣವನ್ನು ಹಾಕ್ಕೊಳ್ಬೇಕು. ನೀವು ಈ ವಿಡಿಯೋದಲ್ಲಿ ಗಮನಿಸ್ತಿದ್ದೀರಲ್ಲ, ಹೀಗೆ ಈ ಒಂದು ತಟ್ಟೆಯಲ್ಲಿ ಅರಿಶಿಣವನ್ನು ಹಾಕ್ಕೊಳ್ಬೇಕು. ಅರಿಶಿಣವು ಲಕ್ಷ್ಮಿಯ ಸ್ವರೂಪ ಅಂತ ಹೇಳ್ತಾರೆ. ಹಾಗೆಯೇ ಅರಿಶಿಣದಲ್ಲಿ ವಿಷ್ಣುವಿನ ಅಂಶವಿರುತ್ತೆ. ಹಾಗೆಯೇ ಈ ಒಂದು ಅರಿಶಿಣವು ಗುರುವಿನ ಸಂಕೇತವೂ ಸಹ ಆಗಿದೆ. ಈ ಅರಿಶಿಣವನ್ನು ಬಳಸೋದ್ರಿಂದ ಸಮೃದ್ಧಿ, ಆರೋಗ್ಯ ಹಾಗೆಯೇ ಐಶ್ವರ್ಯ ಲಭಿಸುತ್ತೆ. ಈ ಒಂದು ಅರಿಶಿಣದಲ್ಲಿ ಈ ಕಾಯಿನ್ಗಳನ್ನು ಈ ರೀತಿ ಇದರಲ್ಲಿ ಹಚ್ಚಬೇಕು. ಅರಿಶಿಣವನ್ನು ಈ ಕಾಯಿನ್ಗೆಲ್ಲ ಹಚ್ಚಿದ ನಂತರ ನೀವು ಇದನ್ನು ಲಕ್ಷ್ಮಿಯ ಫೋಟೋದ ಮುಂದೆ ಈ ಒಂದು ಕಾಯಿನ್ಗಳನ್ನ ಇಡಬೇಕಾಗುತ್ತೆ. ಈ ಒಂದು ಕಾಯಿನ್ಗಳನ್ನ ಇಟ್ಟು ಅದಕ್ಕೆ ಹೂವನ್ನು ಇಟ್ಟು ಪ್ರತಿದಿನವೂ ಪೂಜೆಯನ್ನು ಸಲ್ಲಿಸಬೇಕಾಗುತ್ತೆ. ಹೀಗೆ ನೀವು ಪೂಜೆಯನ್ನು ಸಲ್ಲಿಸೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಹಣಕಾಸಿನ ಸಮಸ್ಯೆಗಳು ಕಳೆದೋಗುತ್ತೆ. ಇದು ತುಂಬಾ ಸಿಂಪಲ್. ಈಗ ಇದರಿಂದ ಆಗ್ಬಿಡುತ್ತೆ, ದುಡ್ಡು ಬಂದ್ಬಿಡುತ್ತೆ, ಇದರಿಂದ ದುಡ್ಡು ಬರುತ್ತೆ ಬಂದ್ಬಿಡುತ್ತೆ ಅಲ್ಲ. ಇದನ್ನು ನೀವು ಮಾಡೋದ್ರಿಂದ ನಿಮ್ಮ ಒಂದು ಮನೆಯಲ್ಲಿರುವಂತಹ ನಕಾರಾತ್ಮಕ ಶಕ್ತಿಗಳು ಅಥವಾ ಹಣಕಾಸಿಗೆ ಸಂಬಂಧಂಥ ಅಡೆತಡೆಗಳಿದ್ರೆ ಲಕ್ಷ್ಮೀ ತಾಯಿಯ ಅನುಗ್ರಹದಿಂದ, ಅಂದರೆ ನಾವು ಪ್ರಾರ್ಥಿಸುವ ಅಥವಾ ಸಂಕಲ್ಪಿಸುವ ವಿಧಾನದಿಂದ ನಮ್ಮ ಮನಸ್ಸಿನ ಒಂದು ಪಾಸಿಟಿವ್ ಎನರ್ಜಿ ಅನ್ನೋದು ಕ್ರಿಯೇಟ್ ಆಗುತ್ತೆ. ಹಾಗೆಯೇ ಹಣಕಾಸಿನಲ್ಲಿ ನಿಮಗೆ ಒಂದು ಒಳ್ಳೆಯ ಉತ್ತಮವಾದ ಫಲಿತಾಂಶವನ್ನು ನೀವು ಕಾಣಬಹುದು. ಇದನ್ನು ಪ್ರತಿದಿನವೂ ಪೂಜೆ ಮಾಡಬೇಕು. ಹಾಗೆಯೇ ಇದನ್ನು ನಂತರ ಯಾವಾಗ ಬದಲಾಯಿಸಬೇಕು ಅಂತ ಹೇಳೋದಾದರೆ, ಅದು ಒಂದು 2 ವಾರ ಆದ ನಂತರ ಅದನ್ನು ಮತ್ತೆ ಉಪ್ಪು ನೀರಿನಿಂದ ತೊಳೆದು ಮತ್ತೆ ಹೊಸ ಅರಿಶಿಣವನ್ನು ಹಾಕಿ ಈ ಕಾಯಿನ್ಗಳನ್ನ ಮತ್ತೆ ದೇವ್ರ ಫೋಟೋ ಮುಂದೆ ಇಡೋದು. 6 ಕಾಯಿನು, 9 ಕಾಯಿನು ಅಥವಾ 21 ಕಾಯಿನ್ ಅಷ್ಟೇ ಇದಕ್ಕೆ ಬೇಕಾಗಿರೋದು. ಈ ತಂತ್ರ ಪ್ರತಿಯೊಬ್ಬರು ಮಾಡಿ ಪಕ್ಕಾ ರಿಸಲ್ಟ್ ಬರುತ್ತೆ. ಮತ್ತಷ್ಟು ಇಂತಹದೇ ವಿಶೇಷವಾದಂತಹ ತಂತ್ರ, ದೇವಾಲಯ ಹಾಗೆಯೇ ಹಬ್ಬ ಹರಿದಿನಗಳ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ಬಾರಿ ಮತ್ತೊಂದು ವಿಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಹರೇ ಕೃಷ್ಣ.